ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ಪರ್ಧಾಯೋಗಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಮೊನ್ನೆ ತಾನೇ ಅಧಿವೇಶನದಲ್ಲಿ ಚರ್ಚೆ ಮಾಡಿದ ಹಾಗೆ ಮೊನ್ನೆ ಶಿಕ್ಷಣ ಸಚಿವರು ಏನು ಮಾಡಿದ್ರು ಅಂತಂದರೆ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 6,500 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತಂದು ಹೇಳಿದ್ದಾರೆ. ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟ ತಕ್ಷಣ ಇಲ್ಲಿ ಒಂದು ಅಧಿಸೂಚನೆ ಹೊರಡಿಸುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಅದರ ಪ್ರಕಾರವಾಗಿ ತಾವು ಅಧ್ಯಯನದಲ್ಲಿ ತೊಡಗುರಿ ಅಂತ ಹೇಳುತ್ತಾ, ಮೊದಲನೇದಾಗಿ ನಾವು ಹಿಂದೆ ನಡೆದಂತಹ GPSTR ಪರೀಕ್ಷೆಗಳಲ್ಲಿ ಕೇಳಿದಂತಹ ಪ್ರಶ್ನೆಗಳು, ಅಲ್ಲಿ ಪೇಪರ್ 1, ಪೇಪರ್ 2, ಪೇಪರ್ 3, 3 ಪೇಪರ್ಗಳು ಬರ್ತವೆ. ಅದರಲ್ಲಿ ನಾನು ಚರ್ಚೆಯನ್ನು ಮಾಡ್ತಿರುವಂತಹ ವಿಷಯ ಪೇಪರ್ 3, ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಅದು ನೋಡ್ರಪ್ಪ ಅಂತಂದರೆ, ಒಂದು GPSTR ಮತ್ತು HSTRಗೆ ಕೇಳಬಹುದಾದಂತಹ ಪ್ರಶ್ನೆಗಳು ನೋಡಿ. ಏನು ಮಾಡ್ತಾನೆ ಅಂತಂದ್ರೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ. ಮೊದಲನೇದಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದರೆ, ಈ ಸಮಾನಾರ್ಥಕ ಪದಗಳ ಅದ್ರ ಬಗ್ಗೆ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಎಷ್ಟು ನೋಡಿ, ಎಷ್ಟು ಮಾರ್ಕ್ ಇರ್ತವೆ ಅಂತಂದರೆ 5 ಮಾರ್ಕ್ಸ್ ಇರ್ತವೆ. ಈ ಪೇಪರ್ ಇರೋದು 100 ಮಾರ್ಕ್ಸ್ ಪೇಪರ್ ಇರ್ತದೆ. ಅದರಲ್ಲಿ ನಾವು ಏನು ಮಾಡ್ಬೇಕಂತಂದರೆ 90 ಅಂಕಗಳನ್ನು ಕಂಪಲ್ಸರಿ ಈ ಕನ್ನಡದಲ್ಲಿ ಪಡ್ಕೋಬೇಕು. ಅಂದಾಗ ಮಾತ್ರ ಏನಾಗ್ತದ ಅಂತಂದ್ರೆ ಈ ಒಂದು ಆಯ್ಕೆಯಲ್ಲಿ ನಮಗೆ ಆಯ್ಕೆ ಆಗಕ್ಕೆ ಸಾಧ್ಯವನ್ನ ಆಗ್ತದ. ಮೊದಲನೇದಾಗಿ ನೋಡ್ರಿ, ಸಮಾನಾರ್ಥಕ ಪದಗಳು ಹಿಂದೆ ನಡೆದಂತಹ 2017 ಮತ್ತು 2019ರಲ್ಲಿ GPSTR ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನು ಬಗ್ಗೆ ಇವತ್ತು ನಾನು ಚರ್ಚೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಈ ಸಮಾನಾರ್ಥಕ ಪದಗಳು, ಈ ಸಮಾನಾರ್ಥಕ ಪದಗಳಲ್ಲಿ ನೋಡಿ, ಮೊದಲನೇದಾಗಿ ಏನೊಂದು ಕೇಳಿದ ಅಂತಂದ್ರೆ ಅದು 2017ರಲ್ಲಿ ಕೇಳಿದ್ದ. ಏನಂತ ಕೇಳಿದ ಅಂತಂದ್ರೆ ಅಂಜು. ಅಂಜು ಪದದ ಸಮಾನಾರ್ಥಕ ಪದ ಯಾವುದು ಅಂತಂದ್ರೆ ಒಂದು ಹೆದರು ಅಥವಾ ಭಯಪಡುವಂತ ಅರ್ಥ ಆಗ್ತದ. ನೋಡ್ರಿ, ಅಂಜು, ಹೆದರು ಅಥವಾ ಭಯಪಡು. ಎರಡನೇದು ಅಂತಂದ್ರ ಇಳೆ. ನೋಡ್ರಿ, ಈ ಪದದ ಅರ್ಥ ಏನಾಗ್ತದ ಅಂತಂದ್ರ ಭೂಮಿ, ಧರೆ. ಇದು ಯಾವಾಗ ಕೇಳಿದ್ದ ಅಂತಂದ್ರ GPSTR 2017ರಲ್ಲಿ ಕೂಡ ಈ ಪ್ರಶ್ನೆಯನ್ನ ಕೇಳಿದ್ದ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕಂಬನಿ. ನೋಡಿ, ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳ್ತಾ ಇರ್ತಾನೆ ಅಂತಂದ್ರೆ ಈ ಸಮಾನಾರ್ಥಕ ಪದಗಳು, ಆ ಪದಕ್ಕೆ ಸಮನಾಗಿರುವಂತಹ ಪದಗಳು ನೋಡ್ರಿ ಯಾವುದಪ್ಪ ಅಂತಂದ್ರೆ ಕಂಬನಿ ಅಂತಂದ್ರೆ ಕಣ್ಣೀರು. ಎಲ್ಲಿ ಯಾವಾಗ ಕೇಳಿದ ಅಂತಂದ್ರೆ 2019 GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಕಂಪು. ಯಾವುದು? ಕಂಪು. ಕಂಪು ನೋಡ್ರಿ, ಅದಕ್ಕೆ ಏನಂತ ಕರೀತಾರ ಅಂತಂದ್ರ ಸುಗಂಧ, ಪರಿಮಳ, ಸುವಾಸನೆ. ಸುಗಂಧ, ಪರಿಮಳ ಮತ್ತು ಸುವಾಸನೆ. ಅದು ಯಾವಾಗ ಕೇಳಿದ್ದ ಅಂತಂದ್ರ 2019 GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂತಂದ್ರೆ ಕಡಲು. ನೋಡ್ರಿ, ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳಬಹುದು. ಇದ್ರೊಳಗಿಂದ ಏನ್ ಮಾಡ್ಬೋದು, ಒಂದು ಕ್ವಶನ್ ಅನ್ನ ಮತ್ತೆ ಈ ಕೇಳಬಹುದು. ಹಿಂಗಾಗಿ ತಾವು ಅಧ್ಯಯನವನ್ನ ಮಾಡಿದೆ ಆದ್ರ ಇಲ್ಲಿ ಬರುವಂತಹ ಸಮಾನಾರ್ಥಕ ಪದಗಳು 5 ಮಾರ್ಕ್ಸ್ನಲ್ಲಿ ನಾವು ಕಂಪಲ್ಸರಿ 5ಕ್ಕೆ 5 ಮಾರ್ಕ್ಸ್ ಅನ್ನ ತಗೊಳ್ಳಬೇಕು. ಅಂತಂದ್ರೆ ಏನು ಮಾಡ್ಬೇಕು ಅಂತಂದ್ರೆ ಇರುವಂತಹ ಎಲ್ಲ ಸಮಾನಾರ್ಥಕ ಪದಗಳ ಬಗ್ಗೆ ಅಧ್ಯಯನವನ್ನ ಮಾಡಬೇಕಾಗ್ತದ. ಕಡಲು ಅಂತಂದ್ರೆ ಸಮುದ್ರ. ಕಡಲು ಅಂತಂದರೆ ಸಮುದ್ರ. GPSTR 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ನೆಕ್ಸ್ಟ್ ಯಾವುದು ಅಂತಂದರೆ ಕಾಳಗ. ಕಾಳಗ ಅಂತಂದ್ರೆ ನೋಡ್ರಿ, ಅದಕ್ಕೆ ಸಮಾನಾರ್ಥಕ ಪದ ಯುದ್ಧ, ಹೋರಾಟ. ಅದಕ್ಕೆ ಸಮಾನಾರ್ಥಕ ಪದ ಯಾವ ಬರ್ತಾವ ಅಂತಂದ್ರೆ ಒಂದು ಯುದ್ಧ, ಅದಾಗನ ಹೋರಾಟ. ಯಾವಾಗ ಕೇಳಿದ ಅಂತಂದ್ರೆ 2017ಕ್ಕೂ ಕೇಳ್ಯಾನ, ಮತ್ತೆ 2019ಕ್ಕೂ ಏನು ಮಾಡ್ಯಾನ ಅಂತಂದ್ರೆ ಈ ಕಾಳಗ ಮೇಲೆ ಏನು ಮಾಡ್ಯಾನಪ್ಪ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ್ದಾನೆ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಗಜ. ನೋಡ್ರಿ, ಗಜ ಅಂತಂದ್ರೆ ಏನು? ಆನೆ, ಮತಂಗ. ಯಾವಾಗ ಕೇಳಿದ ಅಂತಂದ್ರೆ GPSTR 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ನೆಕ್ಸ್ಟ್ ಯಾವುದು ಅಂತಂದ್ರೆ ಬುನಾದಿ. ಬುನಾದಿ ಅಂತಂದ್ರೆ ಏನು ಅಂತಂದ್ರೆ ತಳಹದಿ, ಅಡಿಪಾಯ. ಅಂತಂದ್ರೆ ನಾವು ಒಂದು ಮನೆ ಕಟ್ಟೋ ಟೈಮ್ನಾಗ ಏನು ಮಾಡ್ತೀವಿ, ನಮ್ಮ ಅಡಿಪಾಯ ಚಲೋ ಇರಬೇಕು ಅಂದ್ರೆ ಮ್ಯಾಗ ನಾವು ಎಷ್ಟಾಗಿ ಬಿಲ್ಡಿಂಗ್ ಕಟ್ಟಲೆಕ್ಕ ಅಲ್ಲಿ ನಾವು ಏನಾಗ್ತದ ಅಂತಂದ್ರೆ ಬಿಲ್ಡಿಂಗ ಚಲೋ ಇರ್ತದ. ನಮ್ಮ ಅಡಿಪಾಯನೇ ಚಲೋ ಇರಲಿಲ್ಲ ಅಂತಂದ್ರೆ ಅಲ್ಲಿ ಏನಾಗ್ತದ ಅಂತಂದ್ರೆ ಬಿಲ್ಡಿಂಗ ಬೀಳೋಕ ಚಾನ್ಸಸ್ ಇರ್ತಾವ. ಹೀಗಾಗಿ ನಾವು ಈ GPSTR ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನು ಪಡ್ಕೋಬೇಕಂತಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದರ ಅಡಿಪಾಯ ಅಂತಂದ್ರೆ ಎಲ್ಲವನ್ನು ಕೂಡ ನಾವು ತೆಳಗಿನಿಂದನೂ ಕೂಡ ನಾವು ಏನು ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಅಧ್ಯಯನವನ್ನ ಮಾಡಬೇಕಾಗ್ತದ. ಅದು ಯಾವಾಗ ಕೇಳಿದ ಅಂತಂದ್ರೆ 2019ರಲ್ಲಿ ಕೇಳಿದಂತಹ ಪ್ರಶ್ನೆ. ಏನನ್ನ ಕೇಳಿದ ಅಂತಂದ್ರೆ ಬುನಾದಿ. ಬುನಾದಿ ಸಮಾನಾರ್ಥಕ ಪದ ಯಾವುದು ಅಂತಂದ್ರೆ ಅದು ತಳಾದಿರೇ ಆಗ್ಬೋದು, ಅಡಿಪಾಯರೇ ಆಗ್ಬೋದು. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಮೋಕ್ಷ. ಯಾವುದು? ಮೋಕ್ಷ. ಮೋಕ್ಷ ಅಂತಂದ್ರೆ ಏನು? ಮುಕ್ತಿ. ನೋಡ್ರಿ, ಯಾವಾಗ ಕೇಳಿದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನನ್ನು ಕೇಳಿದ. ನೆಕ್ಸ್ಟ್ ಏನಂತಂದ್ರೆ ರವಿ. ರವಿ ಅಂತಂದ್ರೆ ಭಾನು, ಸೂರ್ಯ, ನೇಸರ. ರವಿ, ಭಾನು, ನೇಸರ ಇವೆಲ್ಲ ಏನು ಮಾಡಿದ್ದ ಅಂತಂದ್ರೆ ರವಿ ಪದಕ್ಕೆ ಇರುವಂತಹ ಸಮಾನಾರ್ಥಕ ಪದಗಳು. ಯಾವಾಗ ಕೇಳಿದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನನ್ನು ಕೇಳಿದ. ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ವಸುದೆ. ವಸುದೆ ಅಂತಂದ್ರೆ ಏನು ಇಲ್ಲಿ? ಭೂಮಿ. ವಸುದೆ ಅಂತಂದ್ರೆ ಏನು? ಭೂಮಿ. ಯಾವಾಗ ಕೇಳಿದ ಅಂತಂದ್ರೆ 2017 GPSTR ಪರೀಕ್ಷೆಯಲ್ಲಿ ಆ ಕ್ವಶನನ್ನು ಕೇಳಿದ್ದ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಈಗ ಸಮಾನಾರ್ಥಕ ಪದ ಆಯಿತು. ನೆಕ್ಸ್ಟ್ ಏನು ಟಾಪಿಕ್ ಇರ್ತದೆ ಅಂತಂದ್ರೆ ವಿರುದ್ಧಾರ್ಥಕ ಪದಗಳು ಇರ್ತಾವೆ. ವಿರುದ್ಧಾರ್ಥಕ ಪದಗಳು ಇರ್ತಾವೆ. ನೋಡಿ, ಏನು ಮಾಡಿದ ಅಂತಂದ್ರೆ ಇಲ್ಲೂ ಎಷ್ಟು ಇರ್ತದ ಅಂತಂದ್ರೆ 5 ಅಂಕ ಇರ್ತಾವೆ. ನೋಡ್ರಿ, 5 ಅಂಕ ಪ್ರಶ್ನೆಗಳನ್ನು ಇರ್ತಾವ. ಮೊದಲನೇದು ಏನಪ್ಪ ಅಂತಂದ್ರೆ ಅನುಕೂಲ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಅನಾನುಕೂಲ.
ಅನುಕೂಲ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಅನಾನುಕೂಲ. ಯಾವಾಗ ಕೇಳಿದ ಅಂತಂದ್ರೆ 2017 GPSTR ಪರೀಕ್ಷೆ ಮತ್ತು 2019ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಯಾವುದು ಅಂತಂದ್ರೆ ಇರುಳು. ನೋಡ್ರಿ, ಇರುಳು ಅಂತಂದ್ರೆ ಯಾವುದು? ಅದರ ವಿರುದ್ಧಾರ್ಥಕ ಪದ ಯಾವುದು? ಹಗಲು. ಯಾವಾಗ ಕೇಳಿದ್ದ ಅಂತಂದ್ರೆ 2019ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಉದ್ಯೋಗ. ಉದ್ಯೋಗದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ನಿರುದ್ಯೋಗ. ಉದ್ಯೋಗ ಅದರ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ನಿರುದ್ಯೋಗ. ಕಷ್ಟ. ಕಷ್ಟ ಪದದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತಂದ್ರ ಸುಲಭ. ನೋಡಿ, ಯಾವಾಗ ಕೇಳಿದ ಅಂತಂದ್ರ 2019ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಗೆಲುವು. ಗೆಲುವು ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಸೋಲು. ಗೆಲುವು ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಸೋಲು. ಯಾವಾಗ ಕೇಳಿದ್ರಿ ಈ ಕ್ವಶನ್ ಅಂತಂದ್ರೆ 2019ರ GPSTR ಪರೀಕ್ಷೆಯಲ್ಲಿ ಆ ಕ್ವಶನ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಗೋಚರ. ಗೋಚರ ಆ ಕ್ವಶನ್ ಅನ್ನ ಕೇಳಿದ. ಗೋಚರ ಪದದ ವಿರುದ್ಧಾರ್ಥಕ ಪದ ಅಗೋಚರ. ಯಾವಾಗ ಕೇಳಿದ ಅಂತಂದ್ರೆ 2019ರ GPSTR ಪರೀಕ್ಷೆಯಲ್ಲಿ ಏನ್ ಮಾಡಿದ್ದ ಅಂತಂದ್ರೆ ಕ್ವಶನ್ಸ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಗೌರವ. ಗೌರವ ಕೊಡಬೇಕು, ಇಲ್ಲ ಅಂತಾರೆ ಅದು ವಿರುದ್ಧಾರ್ಥಕ ಏನಾಗ್ತದ? ಅಗೌರವ ಆಗ್ತದ. ನಿಂಗೇನಪ್ಪ ನೀನ್ ಕಲ್ಸರಿಲ್ಲ ಅಂತಂದಂಗೆ ಆಗ್ತದ. ಗೌರವ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಅಗೌರವ. ನೋಡ್ರಿ, ಯಾವಾಗ ಕೇಳಿದ್ದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಏನ್ ಮಾಡಿದ್ದ ಅಂತಂದ್ರೆ ಕ್ವಶನ್ಸ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಜನನ. ಜನನ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಮರಣ. ಯಾವಾಗ ಕೇಳಿದ್ದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಏನ್ ಮಾಡಿದ್ದ ಅಂತಂದ್ರೆ ಕ್ವಶನ್ಸ್ ಅನ್ನ ಕೇಳಿದ್ದ. ಜೀವ. ಜೀವ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ನಿರ್ಜೀವ. ಜೀವ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಅದು ನಿರ್ಜೀವ. ನೋಡ್ರಿ, ಏನ್ ಮಾಡಿದ್ದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಈ ರೀತಿ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂತಂದ್ರೆ ನಗು. ನಗು ಪದದ ವಿರುದ್ಧಾರ್ಥಕ ಪದ ಅಳು. ನಗು ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದ್ರೆ ಅಳು. ಯಾವಾಗ ಕೇಳಿದ ಅಂತಂದ್ರೆ 2017 ಮತ್ತು 2019ರಲ್ಲಿ ಏನ್ ಮಾಡಿದ್ದ ಅಂತಂದ್ರೆ ಕ್ವಶನ್ಸ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ನಾಗರಿಕ. ನಾಗರಿಕ ಪದದ ವಿರುದ್ಧಾರ್ಥಕ ಪದ ಅನಾಗರಿಕ. ನೋಡಿ, ಯಾವಾಗ ಕೇಳಿದ್ದ ಅಂತಂದ್ರೆ 2019ರಲ್ಲಿ ಈ ವಿರುದ್ಧಾರ್ಥಕ ಪದಗಳಲ್ಲಿ ಏನ್ ಮಾಡ್ತಾ ಇದ್ದ ಅಂತಂದ್ರೆ ಈ ರೀತಿ ಕ್ವಶನ್ಸ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಸಾಮಾನ್ಯ, ನಿರ್ದಿಷ್ಟ. ನೋಡಿ, ಇದು ಯಾವಾಗ ಕೇಳಿದ ಅಂತಂದರೆ 2017 ಮತ್ತು 19ರಲ್ಲಿ ಏನು ಮಾಡಿದಪ್ಪ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದರೆ ಸ್ವರ್ಗ. ಸ್ವರ್ಗ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದರೆ ನರಕ. ಯಾವಾಗ ಕೇಳಿದ ಅಂತಂದರೆ 2019ರ GPSTR ಪರೀಕ್ಷೆಯಲ್ಲಿ ಏನು ಮಾಡಿದ ಅಂತಂದ್ರೆ ಆ ಕ್ವಶನ್ಸನ್ನು ಕೇಳಿದ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಏನು ಮಾಡಪ್ಪ ಅಂತಂದರೆ ಈಗ ಸಮಾನಾರ್ಥಕ ಪದ ಆಯಿತು, ನೆಕ್ಸ್ಟ್ ವಿರುದ್ಧಾರ್ಥಕ ಪದ ಆಯಿತು. ಈಗ ಏನು ಬರ್ತದ ಅಂತಂದ್ರೆ ನುಡಿಗಟ್ಟುಗಳು ಇರ್ತವೆ. ಎಷ್ಟು ಮಾರ್ಕ್ಸ್ ಅಂತಂದರೆ ಆ ನುಡಿಗಟ್ಟು ಮೇಲೆ 2 ಮಾರ್ಕ್ಸ್ ಇರ್ತವೆ. ಅದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಆ ಮಾರ್ಕ್ಸನ್ನು ಪಡ್ಕೋಬೇಕು. ಏನು, ಒಂದು ನುಡಿಗಟ್ಟನ್ನು ಸೈಡ್ ಕೊಡ್ತಾನೆ, ಅದರ ಅರ್ಥವನ್ನು ಕೇಳ್ತಾನೆ. ನೋಡ್ರಿ, ಮೊದಲನೇ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ ಅಟ್ಟಕ್ಕೇರಿಸು. ಇದ ಪದದ ನುಡಿಗಟ್ಟಿನ ಅರ್ಥಗಳೇನಾಗ್ತದ ಅಂತಂದ್ರೆ ಹೊಗಳಿ ಹೊಗಳಿ ಏನು ಮಾಡಪ್ಪ ಅಂತಂದ್ರೆ ಅವನಿನಿ ಅಟ್ಟಕ್ಕೇರಿಸು, ಉಬ್ಬಿಸು. ಈಗ ನೋಡ್ರಿ, ಒಬ್ಬೊಬ್ರು ಏನ್ ಮಾಡ್ತಿರ್ತಾರ ಅಂತಂದ್ರ ಆ ಕೆಲಸನೇ ಮಾಡಿರಲ್ಲ. ಏ ನೀ ಹಿಂಗ್ ಮಾಡಿದ್ದೀನಿ, ಹಾಂಗ್ ಮಾಡಿದೆ ಅಂತ ಏನ್ ಮಾಡ್ತಿರ್ತಾರೆ, ಜಾಸ್ತಿ ಅಲ್ಲಿ ಉಬ್ಬಿಸ್ತಾ ಇರ್ತಾರ, ಅವನಿಗೆ ಅಟ್ಟಕ್ಕೇರಿಸ್ತಾ ಇರ್ತಾರ. ಅಟ್ಟಕ್ಕೇರಿಸೋ ಪದದ ನುಡಿಗಟ್ಟುಗಳು ಏನಾಗ್ತದ ಅಂತಂದ್ರ ಹೊಗಳಿ ಹೊಗಳಿ ಏನ್ ಮಾಡು ಅಂತಂದ್ರ ಅವನನ್ನು ನೀನು ಉಬ್ಬಿಸು ಅಂತಂದು ಯಾವಾಗ ಕೇಳಿದ ಅಂತಂದ್ರ 2017ರ GPSTR ಪರೀಕ್ಷೆಯಲ್ಲಿ ಏನ್ ಮಾಡಿದ ಅಂತಂದ್ರ ಕೇಳಿದ. ನೆಕ್ಸ್ಟ್ ಕಣ್ಣು ಕೆಂಪಾಗು ಅಂತಂದ್ರ ಕೋಪ ಉಂಟಾಗು. ನೋಡ್ರಿ, ಕಣ್ಣು ಅವನಿಗೆ ಭಾಳ ಇದು ಮಾಡಬೇಡಪ್ಪ, ಒಂದು ಏನಾಗಿದೆ ಕಣ್ಣು ಕೆಂಪು ಅಂತಂದ್ರೆ ಅವು ಭಾಳಷ್ಟು ಸಿಟ್ಟಿನಾಗನ ಅಂತ ಅರ್ಥ ಆಗ್ತದ. ನೋಡ್ರಿ, ಅದು ಯಾವಾಗ ಕೇಳಿದ ಅಂತಂದ್ರ 2019ರಲ್ಲಿ ಏನು ಮಾಡಿದ ಅಂತಂದ್ರ ಕ್ವಶನ್ಸನ್ನ ಕೇಳಿದ. ಕಣ್ಮರೆಸು. ನೋಡ್ರಿ, ಏನ್ ಮಾಡಪ್ಪ ಅಂತಂದ್ರೆ ಸಮಾಧಾನ ಮಾಡು. ಅವನಿಗೆ ನೀ ಏನ್ ಮಾಡಪ್ಪ ಅಂತಂದ್ರೆ ಒಂದ್ ಸ್ವಲ್ಪ ಕಣ್ಮರೆಸು, ಅವನಿಗೆ ಏನ್ ಮಾಡು, ಸಮಾಧಾನ ಮಾಡು ಅಂತಂದು ಯಾವಾಗ ಕೇಳಿದ ಅಂತಂದ್ರೆ ಅದು 2019ರ ಪರೀಕ್ಷೆಯಲ್ಲಿ ಕೇಳಿದ. ಕಾಲೂರು. ಕಾಲೂರು ನೋಡ್ರಿ, ಅದ್ರ ನುಡಿಗಟ್ಟುಗಳು ಏನಾಗ್ತದ ಅಂತಂದ್ರೆ ನೆಲೆ ನಿಲ್ಲು. ಒಂದ್ ತೌಲ್ರಿ ಏನ್ ಮಾಡಪ್ಪ ನೀ ಕಾಲೂರು ನಿಲ್ಲು, ಒಂದ್ ತೌಲ್ರಿ ನಿಲ್ಲು ಅಂತ ಹೇಳ್ತಿರ್ತಾರೆ ನೋಡ್ರಿ. ಅದ್ರ ಅರ್ಥ ಏನು? ನೆಲೆ ನಿಲ್ಲು ಅಂತ ಅರ್ಥ. ಯಾವಾಗ ಕೇಳಿದ ಅಂತಂದ್ರ 2017ರಲ್ಲಿ ಏನ್ ಮಾಡಿದ್ದ ಅಂತಂದ್ರ ಕ್ವಶನ್ಸ್ ಅನ್ನ ಕೇಳಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು ಯಾವ್ದಪ್ಪ ಅಂತಂದ್ರ ಕುಗ್ಗಿ ಹೋಗು. ಕುಗ್ಗಿ ಹೋಗು ಇದ್ರದ್ದು ಏನಾಗ್ತದ ನೋಡ್ರಿ, ದುಃಖಿತನಾಗು. ಯಾವಾಗ ಕೇಳಿದ ಅಂತಂದ್ರ 2017ರಲ್ಲಿ ಆ ಕ್ವಶನ್ಸ್ ಅನ್ನ ಕೇಳಿದ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕೈ ಚಾಚು. ಏನ್ ಮಾಡು? ಕೈ ಚಾಚು. ಏನಾಗ್ತದ ನುಡಿಗಟ್ಟಿನ ಅರ್ಥ? ಸಹಾಯ ಕೇಳು. ಅವನ ಬೆಲೆಗೆ ನೀ ಏನು ಮಾಡು? ಕೈ ಚಾಚು, ಸಹಾಯ ಕೇಳು. ಮತ್ತೇನಪ್ಪಾ ಅಂತಂದ್ರ ನೆರವು ಬೇಡು. ನನಗೆ ಸದ್ಯ ಏನಾಗೋಗುತ್ತದ, ನನ್ನ ಕಷ್ಟ ಅದ, ನೀ ಏನು ಮಾಡ್ಬೇಕು ಅವನಿಗ ಸಹಾಯ ಕೇಳಬೇಕಾಗ್ತದ. ನೋಡ್ರಿ, ಯಾವಾಗ ಕೇಳಿದ ಅಂತಂದ್ರೆ 2017ರಲ್ಲಿ ಕ್ವಶನ್ಸ್ ಅನ್ನ ಕೇಳಿದ. ಕೈ ಹಿಡಿ. ಕೈ ಹಿಡಿ ಪದದ ಅರ್ಥ ಏನಪ್ಪಾ ಅಂತಂದ್ರ ಸಹಾಯ. ಅವನಿಗೆ ಏನಾಗ್ತದ ಅಂತ ಕೇಳ್ತಿರ್ತಾರ ಅವ್ನು ಹಳ್ಳಿ ಕಡೆಗೆ, ಏನಂತ ಅವನಿಗೆ ಬಹಳಷ್ಟು ಕಷ್ಟ ಅದ, ನೀವು ಅವನಿಗೆ ಏನು ಮಾಡು, ಕೈ ಹಿಡಿ. ಕೈ ಹಿಡಿದ್ರ ಅರ್ಥ ಏನು ಅಂತಂದ್ರ ಸಹಾಯನೂ ಆಗ್ತದ, ಅದ್ರ ಮತ್ತೇನಾಗ್ತದ ಅಲ್ಲಿ? ಮದುವೆನೂ ಆಗಾಗ್ತದ. ಕೈ ಹಿಡ್ದ ನಾವ ಏನು ಮಾಡ್ಯಾನ, ಆಕೆಂದ ಕೈ ಹಿಡ್ದಾನ ಅಂತ ಅರ್ಥ ಆಗ್ತದ. ಅಂತಂದ್ರೆ ಇಲ್ಲೇನು ಮದುವೆ ಆಗು, ಎರಡು ಅರ್ಥ ಆಗ್ತದ ನೋಡಿ. 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ನೆಕ್ಸ್ಟ್ ಕೈ ಬಿಡು, ಇಲ್ಲಿ ಕೈ ಹಿಡಿ, ಇಲ್ಲಿ ಕೈ ಬಿಡು, ಅದರ ಅರ್ಥ ಏನು? ರಕ್ಷಣೆ ಕೊಡದಿರು. ಅವನಿಗೆ ಕೈ ಬಿಡೋನು, ಯಾಕಂತಂದ್ರೆ ಅವ ತಪ್ಪು ಮಾಡ್ಯಾನ, ನೀ ಅಲ್ಲಿ ಅವನಿಗೆ ರಕ್ಷಣೆ ಕೊಟ್ಟೆ ಅಂದ್ರೆ ಏನಾಗ್ತದಲ್ಲಿ, ಅವ ಮತ್ತಿಷ್ಟು ಹಾಳಾಗ್ತಾನೆ. ಹಿಂಗಾಗಿ ನೀವು ಅವನಿಗೆ ಏನು ಮಾಡು, ರಕ್ಷಣೆ ಕೊಡದಿರು ಅಂತಂದು 2017ರ GPSTR ಪರೀಕ್ಷೆಯಲ್ಲಿ ಏನು ಮಾಡಿದ್ದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ್ದ. ನೆಕ್ಸ್ಟ್ ನೋಡಿ, ಗಂಟು ಮೂಟೆ ಕಟ್ಟು. ಈ ಪದದ ನುಡಿಗಟ್ಟಿನ ಅರ್ಥ ಏನಾಗ್ತದ? ಊರ್ ಬಿಟ್ಟು ಹೊರಡಿನಿ, ಸಾಕಾಗಿದ್ ನೀವು ಊರಾಗ ಇದ್ದು ಇದ್ದು ಇಲ್ಲಿ ಕೆಲಸನೂ ಮಾಡಲಿಗಿದಿ, ಓದಲ್ನಾಗಿದೆ ಅಂತ ಏನು ಮಾಡ್ತಾರ, ಗಂಟು ಮೂಟೆ ಕಟ್ಕೊಂಡು ಹೋಗಂತ ಹೇಳ್ತಾರ ನೋಡ್ರಿ. ಇದರ ಅರ್ಥ ಏನು? ಊರ್ ಬಿಟ್ಟು ಹೊರಡು ಅಂತಂದು 2017ರಲ್ಲಿ ಏನು ಮಾಡಿದ್ದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ್ದ ನೋಡಿ. ನೀರಿಗೆ ಹಾಕು, ಈ ನುಡಿಗಟ್ಟಿನ ಅರ್ಥ ವ್ಯರ್ಥ ಮಾಡು. ನೋಡ್ರಿ, ಏನು ಮಾಡೋದಪ್ಪ ಅಂತಂದ್ರ ಹುಳಾಗ ಹುಣಸೆಹಣ್ಣು ತೊಳೆದಂಗೆ ಆಗ್ತದ ಅಂತ ಹೇಳ್ತಿರ್ತಾರೆ ನೋಡ್ರಿ. ಅಂತಂದ್ರೆ ವ್ಯರ್ಥ ಮಾಡು ಅಂತ ಅರ್ಥ ಅದು. ನೀರಿಗೆ ಹಾಕು ಅಂತಂದ್ರೆ ವ್ಯರ್ಥ ಮಾಡು, 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ನೆಕ್ಸ್ಟ್, ಮಾಡಿದ್ದುಣ್ಣೋ ಮಾರಾಯ. ನೋಡ್ರಿ, ಪರಿಣಾಮ ಅನುಭವಿಸು. ನೀ ಅವಾಗ ಏನು ಮಾಡಿದಿ, ಆ ಓದೋ ಓದೋ ಟೈಮ್ ಅಂತಂದ್ರೆ ಈಗ ಓದಿಲ್ಲ, ಈಗ ಏನಾಗುತ್ತದ, ಜಾಸ್ತಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತದ. ಹೀಗಾಗಿ ಏನಪ್ಪಾ ಅಂತಂದ್ರೆ ಯಾವಾಗ ಓದಿಲ್ಲ, ಈಗೇನು ಮಾಡ್ಬೇಕು, ಸ್ವಲ್ಪ ಜಾಸ್ತಿ ಓದಬೇಕು ಅಂತಂದ್ರೆ ನಾವು ಏನಾದರೂ ತಪ್ಪು ಮಾಡಿದ್ವಿ ಅಂತಂದ್ರೆ ಅದರ ಪರಿಣಾಮವನ್ನು ಅನುಭವಿಸಲೇಬೇಕು. ಅದು ಯಾವಾಗ ಕೇಳಿದ ಅಂತಂದ್ರೆ 2019ರ ಪರೀಕ್ಷೆಯಲ್ಲಿ ಏನು ಮಾಡಿದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ್ದ. ನೆಕ್ಸ್ಟ್, ಮುಖಕ್ಕೆ ಮಸಿ ಹಚ್ಚು. ಮುಖಕ್ಕೆ ಮಸಿ ಹಚ್ಚು ನೋಡಿ, ಇದ್ರ ನುಡಿಗಟ್ಟಿನ ಅರ್ಥ ಏನಾಗ್ತದ? ಕಳಂಕ ತರು ಅಂತಂದ್ರೆ ಒಮ್ಮೆ ನಾವೇನಾದ್ರೂ ತಪ್ಪು ಮಾಡೋದಂತ ಅರ್ಥ ಆಗ್ತದ ನೋಡ್ರಿ ಅಲ್ಲಿ. ಕಳಂಕ ತರು ಯಾವಾಗ ಕೇಳಿದ ಅಂತಂದ್ರೆ 2017ರಲ್ಲಿ ಏನು ಮಾಡಿದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ ನೋಡ್ರಿ. ಮುಂದೆ ಏನಾಗ್ತದಪ್ಪ ಅಂತಂದ್ರೆ ಮೂಗಿನ ಮೇಲೆ ಬೆರಳಿಡು. ನೋಡ್ರಿ, ಆಶ್ಚರ್ಯ ಪಡು. ಅವ ಏನಪ್ಪ ನಾ ಅನ್ಕೊಂಡಿರ್ಲಿಲ್ಲ, ಅವ GPSTR selection ಆತನ ಅಂತಂದು. ಈ ಸರಿ ಏನು ಮಾಡ್ದವ, GPSTR selection ಆದ ಅಂತಂದು ಏನು ಆಶ್ಚರ್ಯ ಪಡ್ತಾರೆ ನೋಡ್ರಿ. ಅದಕ್ಕೆ ಏನಂತ ಕರಿತೀವಿ, ಮೂಗಿನ ಮೇಲೆ ಬೆರಳಿಡು ಅಂತ ಆಗ್ತದೆ ನೋಡ್ರಿ. ಆಶ್ಚರ್ಯ ಪಡು ಯಾವಾಗ ಕೇಳಿದ ಅಂತಂದ್ರೆ 2017ರ ಪರೀಕ್ಷೆಯಲ್ಲಿ ಏನು ಮಾಡಿದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ. ವಿಷಕಾರು ನೋಡ್ರಿ, ಇದು ಏನಾಗ್ತದ ಅಂತಂದ್ರ ದ್ವೇಷಿಸು. 2019ರಲ್ಲಿ ಕ್ವಶನ್ ಕೇಳಿದ ಅಂತಂದ್ರೆ ಅವನಿಗೆ ನೋಡ್ದಂಗೆ ಇವ ಏನು ಮಾಡ್ತಿರ್ತಾನ ಅಂತಂದ್ರೆ ಬಕ್ಕುಳು ವಿಷ ಕರ್ಕೊತಾ ಇರ್ತಾನ ಅಂತಂದ್ರೆ ದ್ವೇಷ ಮಾಡ್ತಾ ಇರ್ತಾನ ನೋಡ್ರಿ, ಅದರ ಅರ್ಥ. ನೆಕ್ಸ್ಟ್, ಹೊಟ್ಟಿಗೆ ಹಾಕುವಪ್ಪ ಅಂತಂದ್ರೆ ಕ್ಷಮಿಸು. ಸಣ್ಣ ಹುಡುಗನ ಏನೋ ಒಂದು ತಪ್ಪು ಮಾಡ್ಯಾನ, ಅದನ್ನ ಏನು ಮಾಡ್ಕೋಬೇಕು, ದೊಡ್ಡವಾಗಿ ಅದನ್ನ ಹೊಟ್ಟೆಗೆ ಹಾಕೋಬೇಕು. ಹೊಟ್ಟೆಗೆ ಹಾಕೊಳ್ಳೋದು ಅರ್ಥ ಆಗ್ತದೆ ನೋಡ್ರಿ. ಹೊಟ್ಟೆಗೆ ಹಾಕು ಅಂತಂದ್ರೆ ಕ್ಷಮಿಸು, ಒಂದು ಸಾರಿ ತಪ್ಪು ಮಾಡ್ಯಾನ, ಮತ್ತೊಂದು ಸಾರಿ ಆ ತಪ್ಪು ಮಾಡಲ್ಲವ, ನೀ ಏನು ಮಾಡೋ, ನೀವು ಒಂದು ಸಾರಿ ಕ್ಷಮಿಸ್ಬಿಡು ಅಂತಂದು ಅದರ ಅರ್ಥ ಆಗ್ತದೆ. ನೆಕ್ಸ್ಟ್ ಏನು ಮಾಡ್ತಾನಪ್ಪ ಅಂತಂದ್ರೆ ಸಮಾನಾರ್ಥಕ ಆಯಿತು, ವಿರುದ್ಧಾರ್ಥಕ ಆಯಿತು, ಆಮೇಲೆ ನುಡಿಗಟ್ಟುಗಳ ಅರ್ಥ ಆಯಿತು. ಈಗ ಏನು ಮಾಡ್ತಾನೆ ಅಂತಂದ್ರೆ ಗಾದೆ ಮಾತು. ಗಾದೆ ಮಾತುಗಳು ಏನು ಮಾಡ್ತಾನ ಅಂತಂದ್ರೆ ಇದ್ರ ಮೇಲೂ ಕೂಡ ಏನು ಮಾಡ್ತಿರ್ತಾನ, ಕ್ವಶನ್ಸನ್ನು ಕೇಳ್ತಾ ಇರ್ತಾನ. ಆಕಳು ಕಪ್ಪಾದರೆ ಹಾಲು ಕಪ್ಪೆ.
ಆಕಳು ಕಪ್ಪಾದರೆ ಹಾಲು ಕಪ್ಪೆ ಅಂತಂದು ಏನು ಮಾಡಿದ? ಗಾದೆ ಮಾತು ಕೇಳಿದ್ದ 2017ರಲ್ಲಿ. ಮತ್ತೆ ಏನು ಮಾಡಿದ ಅಂತಂದ್ರ ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ ಯಾವಾಗ ಕೇಳಿದ್ದ ಅಂತಂದ್ರೆ 2017ರ GPSTR ಪರೀಕ್ಷೆಯಲ್ಲಿ ಏನು ಮಾಡಿದ್ದ ಅಂತಂದ್ರೆ ಆ ಕ್ವಶನ್ಸನ್ನು ಕೇಳಿದ. ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ, ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ 2017ರಲ್ಲಿ ಏನು ಮಾಡಿದ್ದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ್ದ. ನೋಡ್ರಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈಗ ನೋಡ್ರಿ, ನಾವು ಔಟ್ಸೈಡ್ ಬರೀ ಎಲ್ಲ ಹೊರಗಿಂದೆಲ್ಲ ತಿಂತಾ ಇರ್ತೀವಿ, ನಮ್ಗೆ ಏನಾಗ್ತಾವ? ಬೇರೆ ಬೇರೆ ಎಲ್ಲ ರೋಗಗಳಿಗೆ ನಾವು ಬಲಿ ಆಗ್ತಾ ಇರ್ತೀವಿ. ಮಾತು ನೋಡ್ರಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಮಾತು ಯಾರಿಗೆ ಗೊತ್ತಿರ್ತಾವ ಅವ್ರ ಹೊತ್ನವ್ರು ಏನಾಡ್ತಾರ ಅಂತಂದ್ರ ಜಗಳವನ್ನ ಆಡಲ್ಲ ಬೇರೆಯವ್ರ ಜೊತೆಗೆ. 2019ರಲ್ಲಿ ಆ ಕ್ವಶನ್ಸನ್ನ ಕೇಳಿದ. ನೋಡ್ರಿ, ಊರಿಗೆ ಅರಸನಾದರೂ ತಂದೆ ತಾಯಿಗೆ ಮಗನೇ. ನಾವು ಎಷ್ಟೇ ಒಂದು ಉನ್ನತವಾದ ಹುದ್ದೆಗಳು ಹೋದ್ರು ಅಥವಾ ಊರಿಗೆ ನಾವು ಅರಸರಾದರೂ ನಾವು ಏನಪ್ಪ ಅಂತಂದ್ರೆ ತಂದೆ ತಾಯಿಗೆ ನಾವು ಮಗನೇ. 2017ರಲ್ಲಿ ಏನು ಮಾಡಿದ ಅಂತಂದ್ರೆ ಆ ಕ್ವಶನ್ಸನ್ನು ಕೇಳಿದ. ನೋಡ್ರಿ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ ಅಂತಂದ್ರ ಈ ಕಬ್ಬುಗಳನ್ನ ನಾವು ಬೆಳಿತಿರ್ತೇವೆ. ಕಬ್ಬುಗಳು ಏನು ಮಾಡ್ತಿರ್ತಾವ? ಒಂದೊಂದು ಕಬ್ಬುಗಳು ಅಂಕ ಡೊಂಕ ಬೆಳೀತಾ ಇರ್ತಾವ, ಅದ್ರ ಸಿಹಿ ಡೊಂಕೆ ಅಂತಂದು ಈ ಕ್ವಶನ್ಸನ್ನು ಕೇಳಿದ್ದ. ಯಾವಾಗ ಅಂತಂದ್ರೆ 2017ರ ಪರೀಕ್ಷೆಯಲ್ಲಿ ಆ ಕ್ವಶನ್ಸನ್ನು ಕೇಳಿದ. ನೋಡ್ರಿ, ಕಾಯಕವನ್ನು ಸದಾ ಮಾಡು, ಸೋಮಾರಿತನವನ್ನು ಬಿಡು. ನೀ ಏನು ಮಾಡ್ಬೇಕು? ಕಾಯಕವನ್ನ ಕಂಟಿನ್ಯೂವರ್ಸ್ ಆಗಿ ನಾವು ಏನು ಮಾಡಬೇಕು? ಸತತ ನಾವು ಏನು ಮಾಡ್ತಾ ಇರಬೇಕು? ಕಾಯಕವನ್ನ ಮಾಡ್ತಾ ಇರಬೇಕು, ಸೋಮಾರಿತನವನ್ನ ಬಿಟ್ಟು ಬಿಡಬೇಕು. ಯಾವಾಗ ಕೇಳಿದ ಅಂತಂದ್ರೆ 2019ರ GPSTR ಪರೀಕ್ಷೆಯಲ್ಲಿ ಈ ಗಾದೆ ಮಾತನ್ನ ಕೇಳಿದ. ಕೈ ಕೆಸರಾದರೆ ಬಾಯಿ ಮೊಸರು. ನಾವು ಯಾವಾಗ ಕಷ್ಟಪಟ್ಟು ದುಡಿತೀವಿ, ಅವಾಗ ಏನಾಗ್ತದಪ್ಪ ಅಂತಂದ್ರೆ ನಾವು ಸುಖದಿಂದ ಇರ್ತೀವಿ. ಈಗ ನಾವು 14-12 ಗಂಟೆ ನಿದ್ದೆ ಮಾಡಿದ್ರ ಮುಂದೆ ಏನಾಗ್ತದಪ್ಪ ಅಂತಂದ್ರೆ ಭಾಳಷ್ಟು ಕಷ್ಟಗಳು ಎದುರಾಗ್ತವ. ಏನು ಅಂತಂದ್ರೆ ಕೈ ಕೆಸರಾದರೆ ಬಾಯಿ ಮೊಸರು. ಈಗ ಕಷ್ಟಪಟ್ಟು ನಾವು ಓದ್ವಿ ಅಂತಂದ್ರೆ ಈ GPSTR ಪರೀಕ್ಷೆಯಲ್ಲಿ ಏನಾಗ್ತದ ಅಂತಂದ್ರೆ ನಮಗೊಂದು ಹುದ್ದೆ ಸಿಗ್ತದ. ನೋಡ್ರಿ, ಕ್ವಶನ್ ಯಾವಾಗ ಕೇಳಿದ ಅಂತಂದ್ರೆ 2019ರ ಪರೀಕ್ಷೆಯಲ್ಲಿ ಆ ಕ್ವಶನ್ಸನ್ನು ಕೇಳಿದ. ನೋಡ್ರಿ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರಾರಿಗೆ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರಾರಿಗೆ ಯಾವಾಗ ಕೇಳಿದ ಅಂತಂದ್ರೆ 2017ರ ಪರೀಕ್ಷೆಯಲ್ಲಿ ಆ ಕ್ವಶನ್ಸನ್ನು ಕೇಳಿದ. ನೋಡಿ, ದೇವನೊಬ್ಬ ನಾಮ ಹಲವು.
ದೇವ ಒಬ್ಬ ಅಂದ್ರೆ ದೇವರು ಒಬ್ಬನೇನ, ಆದ್ರೆ ನಾಮ ಏನವ ಅಂತಂದ್ರೆ ಭಾಳಷ್ಟು ಅದಾವ. ಅದಕ್ಕೆ ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ, ತನ್ನನ್ನು ತಾನರಿತೊಡೆ ತಾನೇ ನೋಡ ಕೂಡಲ ಸಂಗಮ ಅಂತಂದು ಬಸವಣ್ಣವ್ರು ಹೇಳ್ತಾರ. ಇಲ್ಲೇನಪ್ಪ ಅಂತಂದ್ರೆ ಬಹಳಷ್ಟು ಹೆಸರುಗಳವ, ಆದ್ರೆ ದೇವ ಒಬ್ಬನೇ, ದೇವರು ಒಬ್ಬನೇ ಅಂತಂದು ಹೇಳ್ತಾರೆ. ನೋಡ್ರಿ, ಮನಸ್ಸಿದ್ದರೆ ಮಾರ್ಗ 2019ರಲ್ಲಿ ಕೇಳಿದಂತಹ ಪ್ರಶ್ನೆ. ನಾನು ಈ ಸಾರಿ GPSTR ಪರೀಕ್ಷೆಯಲ್ಲಿ ಒಂದು ಹುದ್ದೆಯನ್ನು ಪಡ್ಕೋತೀನಿ ಅಂತ ನೀವು ಮನಸ್ಸು ಮಾಡಿದ್ದೇ ಆದ್ರೆ ಏನಾಗ್ತದ ಅಂತಂದ್ರೆ ಒಂದು ಹುದ್ದೆಯಲ್ಲಿ ನಿಮಗೆ ಸಿಗ್ತದ. ನೋಡ್ರಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಉತ್ತರ ಪ್ರದೇಶದಾಗ ಕೇವಲ 2 ಫೂಟ್ ಇರುವಂತಹ ಒಬ್ಬ ಹೆಣ್ಣು ಮಗಳು ಇವತ್ತು IAS ಅಧಿಕಾರಿ ಆಗ್ಯಾರ. ಅಲ್ಲಿ ಏನು ಅಂತಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಅಲ್ಲಿ ಯಾವುದೇ ರೀತಿಯ ಹೈಟಿನ ಪ್ರಶ್ನೆ ಇರೋದಿಲ್ಲ. ಹೀಗಾಗಿ ನಾವು ಸತತ ಏನು ಮಾಡಬೇಕು ಅಂತಂದ್ರೆ ಅಧ್ಯಯನದಲ್ಲಿ ತೊಡಗಿದ್ದೆ ಆದ್ರೆ ಭಾಳಷ್ಟು ಜನರು ಇವತ್ತು ಕನ್ನಡ ಮಾಧ್ಯಮದಲ್ಲಿ ಓದಿ SSLC PUC fail ಆದ್ರೂ ಕೂಡ ಏನು ಮಾಡ್ಯಾರ ಅಂತಂದ್ರೆ IAS ಹುದ್ದೆಗಳನ್ನು ಪಡ್ಕೊಂಡಾರ. ನೋಡ್ರಿ, ಏನಾಗ್ತದೆ ಅಂತಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಕೆಲವೊಂದು ಜನ ಚಿಕ್ಕವರು ಇದ್ರೂ ಕೂಡ ಅವ್ರು ಏನಾಗ್ತಾ ಇರ್ತಾರ ಅಂತಂದ್ರೆ ಅವ್ರ ಆಲೋಚನೆಗಳು ಬಹಳಷ್ಟು ಎತ್ತರ ಮಟ್ಟಕ್ಕೆ ಇರ್ತಾವ. ಇದು ಯಾವಾಗ ಕೇಳಿದ ಅಂತಂದ್ರೆ 2017ರಲ್ಲಿ ಏನು ಮಾಡಿದ ಅಂತಂದ್ರೆ ಕ್ವಶನ್ಸನ್ನು ಕೇಳಿದ. ನೋಡ್ರಿ, ಯುದ್ಧದ ಕಾಲದಲ್ಲಿ ಶಾಸ್ತ್ರಾಭ್ಯಾಸ. ನೋಡ್ರಿ, ಇದು ಯಾವಾಗ ಕೇಳಿದ ಅಂತಂದ್ರ 2019ರ ಅಲ್ಲಿ ಕ್ವಶನ್ ಅನ್ನ ಕೇಳಿದ್ದ. ನೋಡ್ರಿ, ಯುದ್ಧದ ಕಾಲದಲ್ಲಿ ಈಗ ಸದ್ಯ ಯುದ್ಧ ನಡೆದ ಅಲ್ಲ, ನಾ ಶಾಸ್ತ್ರ ಕಲಿಸ್ತೇನೆ ಅಂತಂದ್ರ ಅದು ತಪ್ಪಾಗ್ತದ. ಯುದ್ಧದ ಬಿಫೋರೇ ನಾವು ಏನು ಮಾಡ್ಬೇಕು, ಮುಂಚೆನೆ ಕೂಡ ಏನು ಮಾಡ್ಬೇಕಪ್ಪ ಅಂತಂದ್ರ ನಾವಲ್ಲಿ ಶಸ್ತ್ರಾಭ್ಯಾಸವನ್ನ ಮಾಡಬೇಕಾಗ್ತದ. ನೋಡ್ರಿ, ಶಕ್ತಿಗಿಂತ ಯುಕ್ತಿ ಮೇಲೂ 2019ರಲ್ಲಿ ಕೇಳ್ತಾನೆ. ಬಹಳಷ್ಟು ತಾಕತ್ತಿರ್ತದ ಅವನ ಬಲ್ಯಾಕ, ಆದ್ರ ಕೆಲಸ ಯಾವ ರೀತಿ ಮಾಡ್ಬೇಕಂತ ಅನ್ನೋದು ಅವನಿಗ ಗೊತ್ತಿರಲ್ಲ. ಹಿಂಗಾಗಿ ಶಕ್ತಿಗಿಂತ ಅಲ್ಲಿ ಏನಾಗ್ತದ ಅಂತಂದ್ರ ಯುಕ್ತಿ ಮೇಲಾಗ್ತದ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. 2019ರಲ್ಲಿ ಈ ಸದ್ಯ ಏನಾಗ್ತಿರ್ತಾರೆ, ಕೆಲವೊಂದು ಜನ ಸುಳ್ಳು ಹೇಳ್ತಾ ಇರ್ತಾರೆ, ಬರೇ ಅವ ಹಂಗ್ ಮಾಡ್ದ, ಅವ ಹಿಂಗ್ ಮಾಡ್ದ ಅಂತಂದು. ಬಟ್ ಸತ್ಯಕ್ಕ ಯಾವಾಗ್ಲೂ ಸಾವಿಲ್ಲ, ಒಂದಿನ ಒಂದಿನ ಗೊತ್ತೇ ಆಗ್ತದೆ. ಈಗ ಎಷ್ಟೋ ಜನ ತಪ್ಪು ಮಾಡಿದವರು 15 ವರ್ಷ 10 ವರ್ಷ ಮೇಲೆ ಅವ್ರಿಗೆ ಶಿಕ್ಷೆ ಆಗ್ಯದ. ಅದ್ರ ಅರ್ಥ ಏನಾಗ್ತದ ಅಂತಂದ್ರೆ ಅವ್ರು ಸುಳ್ಳು ಹೇಳಿ ಬಚಾವಾಗಿರ್ಬೋದು, ಅದ್ರ ಸತ್ಯಕ್ಕೆ ಏನಪ್ಪಾ ಅಂತಂದ್ರ ಸಾವಿಲ್ಲ ಅಂತ ಅರ್ಥ ಆಗ್ತದೆ. ನೋಡಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ತಂದೆ ಏನ್ ಮಾಡ್ತಿರ್ತಾನ ಅಂತಂದ್ರ ಬೇರೆಯವ್ರ ಹೊಲದಾಗ 200ಕ್ಕ 300ಕ್ಕ ಕೆಲಸವನ್ನ ಮಾಡ್ತಾ ಇರ್ತಾರ. 200 ರೂಪಾಯಿಗ ಅಥವಾ 300 ರೂಪಾಯಿಗ ಕೆಲಸವನ್ನ ಮಾಡ್ತಿರ್ತಾರ. ಮಗ ಏನಂತಾನ ಅಂತಂದ್ರ ನನಗೆ ಹೀರೋಂಡಾ ಗಾಡಿನೇ ಬೇಕು, ಬುಲೆಟ್ ಗಾಡಿನೇ ಬೇಕು ಅಂತಾನ. ಅದು ಆಸೆ ಜಾಸ್ತಿ ಆಗಿಬಿಡ್ತದೆ. ನಾವು ಏನು ಮಾಡ್ಬೇಕು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚ್ಬೇಕು. ನಮ್ಮ ಸಾಮರ್ಥ್ಯ ಎಷ್ಟದಲ್ಲ ಅಷ್ಟ್ರ ಮೇಲೆ ನಾವು ಏನು ಮಾಡ್ಕೊಂಡು ಹೋಗ್ಬೇಕಾಗ್ತದಪ್ಪ ಅಂತಂದ್ರೆ ತಮ್ಮ ಜೀವನವನ್ನ ಕಟ್ಕೋಬೇಕಾಗ್ತದೆ. ಅವ್ರು ಏನಪ್ಪಾ ಅಂತ ಹೇಳ್ತಾರೆ ಮಕ್ಕಳು, ಮನೆ ಕಟ್ಟ್ರೆ ನಮ್ಗೊಂದು ಚಲೋ ಅಂತಂದ್ರೆ ಅವ್ರಿಗೆ ಊಟದೇ ಗತಿ ಇಲ್ಲ, ಮನೆ ಕಟ್ಟೋದು ಅಂತಂದ್ರೆ ಹೆಂಗಾಗ್ತದ? ಅದೆಲ್ಲ ಆಗಲ್ಲ. ಬೇರೆಯವ್ರ ಬೆಲೆಗೆ ಏನು ಮಾಡ್ಬೇಕು ಅವರು? ಸಾಲ ಮಾಡಿ ಮನೆ ಕಟ್ಟಬೇಕಾಗ್ತದ. ಆ ಮಾಡೋದಕ್ಕಿಂತ ಏನು ಮಾಡ್ಬೇಕು ಅವರು? ಅವ್ರ ಬೆಲೆಗೆ ಎಷ್ಟು ಅದಲ್ಲ ಅಷ್ಟರಲ್ಲಿ ತಮ್ಮ ಜೀವನವನ್ನು ನಡೆಸ್ಬೇಕಾಗ್ತದ. ನೋಡ್ರಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ನೋಡ್ರಿ ಇಲ್ಲಿ ಏನಾಗ್ತದೆ ನೋಡ್ರಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ನಮಗೆ ಸ್ವರ್ಗ ಅಲ್ಲದ ನರಕ ಅಲ್ಲದ ಅಂತ ಹೇಳ್ತಾರ. ಇಲ್ಲಿ ನೋಡ್ರಿ, ಹೆತ್ತ ತಾಯಿ ಹೊತ್ತ ನಾಡು, ನಮ್ಮ ಜನ್ಮ ಕೊಟ್ಟ ತಾಯಿ ಮತ್ತು ನಮ್ಗೆ ಹೊತ್ಕೊಂಡಿರುವಂತಹ ಕನ್ನಡ ಮಾತೆ, ಇವ್ರೇನಪ್ಪ ಅಂತಂದ್ರೆ ಎರಡಕ್ಕಿಂತನೂ ಶ್ರೇಷ್ಠರು ಅಂತಂದು ಯಾವಾಗ ಕೇಳ್ತಾರಪ್ಪ ಅಂತಂದ್ರೆ 2017ರಲ್ಲಿ ಕೇಳಿದಂತಹ ಪ್ರಶ್ನೆ. ಇಲ್ಲಿ ತನಕ ನಾವು ಏನಾಯ್ತಪ್ಪ ಅಂತಂದ್ರೆ ಈ GPSTR ಪರೀಕ್ಷೆಗೆ ಸಂಬಂಧಪಟ್ಟಂತಹ ಹಿಂದೆ ಕೇಳಿದಂತಹ ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಈ ಮುಂಬರುವಂತಹ ಕ್ಲಾಸ್ಗಳನ್ನು ಕೂಡ ಅದೇ ಪೇಪರ್ 3ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಕ್ವಶನ್ಸನ್ನು ಕೇಳ್ತಾನೆ ಮತ್ತು ಯಾವ ರೀತಿ ಹಿಂದೆ ಕೇಳಿದಂತಹ ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.